ಇರ್ಲಿ ಸರ್, ಒಂದು ಕ್ಲಿಪ್ ಇರ್ಲಿ ಅಂತ. Thank you sir. ಹಾ, ಬರ್ತೀವಿ ಸರ್. ಆಯ್ತು ಸರ್, thank you sir. ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ. ಸೊ ಈ ದಿನ ನಮ್ಮ ಕೊಳ್ಳೇಗಾಲ ತಾಲೂಕು ಏನಿದೆ, ಈ ಒಂದು ತಾಲೂಕಿಗೆ ಆಗಮಿಸಿ ಸೊ ನಮ್ಮ ಗೀತಾ ಭವನ್ ಹೋಟೆಲಲ್ಲೇ ಊಟ ಮಾಡಿದ್ವಿ. ಸೊ ನಮ್ಮ ಗೀತಾ ಭವನ್ ಹೋಟೆಲ್ನ ಮಾಲೀಕರು ನಮ್ಮನ್ನ ಗುರುಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ರು. ಸೊ ಬಹಳ ಸಂತೋಷವಾಯಿತು. ಆದ್ದರಿಂದ ಈ ಒಂದು ವಿಡಿಯೋ ಕ್ಲಿಪ್ನ ಸೆರೆ ಹಿಡಿದಿರ್ತೀನಿ. ಕೊಳ್ಳೇಗಾಲದಲ್ಲಿ ನೀವು ಯಾವುದೇ ಹೋಟ್ಲಿಗೆ ಹೋಗಿ ವಿಭಿನ್ನವಾದಂತಹ ಏನು ಊಟ ತಿಂಡಿಗಳನ್ನು ಕೊಡ್ತಾರೆ. ಸೊ ಅದರಲ್ಲಿ ನಮ್ಮ ಗೀತಾ ಭವನ್ ಹೋಟ್ಲಿಗೆ ಆಗಮಿಸಿ ಸೊ ಇಲ್ಲಿಯೂ ಸಹ ಊಟ ತಿಂಡಿಯ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ. ಸೊ ಇಲ್ಲಿಂದ ಈಗ ನಾವು ಏನೋ ಬಂಡೀಪುರ ಅರಣ್ಯ ಪ್ರದೇಶಕ್ಕೆ ಭೇಟಿ ನೀಡ್ತೀವಿ. ಸೊ ಇಲ್ಲಿನ ಹೋಟೆಲ್ನ ಮಾಲೀಕರು ಮತ್ತು ಇಲ್ಲಿನ ಸಿಬ್ಬಂದಿ ವರ್ಗದವರು ಬಹಳ ಚೆನ್ನಾಗಿ ನಮಗೆ ಟ್ರೀಟ್ ಮಾಡ್ತಾರೆ. ಬಹಳ ಖುಷಿ ಆಯ್ತದೆ. Thank you, thank you sir. ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಮತ್ತು ನಮ್ಮ ಮಹಾದೇವರು ಸೊ ಗುಂಡ್ಲುಪೇಟೆ ಗುಂಡ್ಲುಪೇಟೆ ತಾಲೂಕಿಗೆ ಆಗಮಿಸಿರ್ತೀವಿ. ಸೊ ಈ ಒಂದು ಆ ಗುಂಡ್ಲುಪೇಟೆ ತಾಲೂಕಿನ ಸುತ್ತಮುತ್ತ ಒಂದು ಅದ್ಭುತವಾದ ಪ್ರವಾಸಿ ತಾಣಗಳ ವೀಕ್ಷಣೆಯನ್ನ ನಾವು ಪಡೆಯಬಹುದು. ಸೊ ನಾಳೆ ಸರಿಸುಮಾರು ಬೆಳಗ್ಗೆ ಆರು ಗಂಟೆಯ ಸಮಯದಿಂದ ಆ ಏನು ಸುತ್ತಮುತ್ತ ಎಲ್ಲೆಲ್ಲಿ ಪ್ರವಾಸಿ ತಾಣಗಳಿದೆ ಇದನ್ನೆಲ್ಲ ಗುರುತಿಸಿ ಇಲ್ಲಿನ ಒಂದಷ್ಟು ವೀಕ್ಷಣೆಗಳನ್ನ ತೋರ್ಪಡಿಸ್ತೀನಿ. ಅಲ್ಲಿಯವರೆಗೆ ಸೊ ನಮ್ಮ ಗುಂಡ್ಲುಪೇಟೆಯ ಬಂಗಾರ ನಾಯ್ಕ ಅವರು
ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಿ ನಮ್ಗೆ ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿರ್ತಾರೆ. ಹಾಗೆ ನಮ್ಮ ರಾಮೇಗೌಡ್ರು ರಾಮೇಗೌಡ್ರು ಸೊ ಒಂದು ಒಂದು ನಮಸ್ಕಾರ ಹೇಳಿ ಅಣ್ಣ.
ನಮಸ್ಕಾರ ನಮಸ್ಕಾರ.
ಹಾಗೆ ನಮ್ಮ ಆ, ಗುಂಡ್ಲುಪೇಟೆಯ ಮಿಮಿಕ್ರಿ ರಾಜು ಅವರವರು. ಸೊ ಇವರೆಲ್ಲ ನಮ್ಮ ಸ್ನೇಹಿತರು. ನಮ್ ಅವ್ರು ಬಿಡಿ, ಅವರು ಬಹಳ ದಿನಗಳಿಂದ ಅವ್ರ ಪರಿಚಯ ಇದ್ದಾರೆ.
ಸರ್, ಇವ್ರು ಹಿಂದ್ಗಡೆ ನಿಮ್ ಸ್ನೇಹಿತರು. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ, ವೀಕ್ಷಕರಿಗೆ ನಮಸ್ಕಾರ.
ಆ ಅವರು ಅವರು ರಂಗಸ್ವಾಮಿ ಅವರು. ಸೊ ಹೀಗೆ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ನಮ್ಮ ಸ್ನೇಹ ಬಳಗ ನೋಡಿ, ಇವರು ಇಲ್ಲಿದ್ಕೊಂಡು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಿ ನಮ್ಮನ್ನ ಆರಿಸ್ತಾರೆ, ಹಾರೈಸ್ತಾರೆ. ನಂತರ ಇವ್ರನ್ನೆಲ್ಲ ಮಾತನಾಡಿಸ್ಕೊಂಡು ಹೋಗ್ಬೇಕು ಅಂತ ನಾನು ಈ ಒಂದು ಇವರ ಒಂದು ಅಂಗಡಿಗೆ ಆಗಮಿಸಿರ್ತೇನೆ. ತಾವು ವೀಕ್ಷಣೆ ಮಾಡ್ಬೋದು, ಇವ್ರ ಅಂಗಡಿಗೆ ಆಗಮಿಸಿರ್ತೀನಿ. ಸೊ ನಮ್ಮ ಮಿಮಿಕ್ರಿ ರಾಜರವರು ಆ ಲಾಸ್ಟ್ ಟೈಮು ನಮ್ಮನ್ನ ಒಂದು ಸಂದರ್ಶನ ಮಾಡೋದ್ರ ಮೂಲಕ ನಮ್ಮನ್ನ ಗುರುತಿಸಿದಂತ ಕೆಲಸವನ್ನ ಮಾಡಿರ್ತಾರೆ. ಆದ್ದರಿಂದ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಜನತೆ ಬಹಳ ಹೃದಯವಂತರು ಅಂತ ಹೇಳೋದಕ್ಕೆ ಬಯಸ್ತೇನೆ. ಹ್ಮ್ ಏನೋ ನಾಳೆ ನಾಳಿದ್ದು ಸೊ ನಮ್ಗೆ ಸಾಧ್ಯವಾದ ಮಟ್ಟಿಗೆ ಇಲ್ಲಿ ನಾವು ಒಂದಷ್ಟು ಪ್ರವಾಸಿ ತಾಣಗಳ ಒಂದು ಪರಿಚಯವನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಮ್ಮೆಲ್ಲಾ ಚಾನೆಲ್ನ ಚಂದಾದಾರರಿಗೆ ಸಮರ್ಪಣೆಯನ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಗುಂಡ್ಲುಪೇಟೆ ಜನತೆ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಏನಾದ್ರು ಹೇಳೋದಕ್ಕಿದ್ರೆ ಹೇಳಿ ಅಣ್ಣ.
ಮಾತಾಡಿ.
ಈ ದಿನ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ಕೌದಳ್ಳಿಯಿಂದ ಬಂದಿರತಕ್ಕಂಥ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅಣ್ಣನವರು ಬಂದಿರೋದು ನಮಗೆ ತುಂಬ ಸಂತೋಷ.
ಮಲೆ ಮಹದೇಶ್ವರ ಬೆಟ್ಟದ
ಆದ್ದರಿಂದ ಅವ್ರು ನೋಡಿ ಅವ್ರನ್ನ ಫಸ್ಟ್ ನೋಡಬೇಕಾಗಿತ್ತು ನಾವು. ಅವ್ರು ಏನೋ ಕಾರಣ ಅಂತಾರೆ ಪಾಪ ನೋಡೋಕ್ಕಾಗಲಿಲ್ಲ. ಆದರೂ ಇವತ್ತು ಅದು ಅದೃಷ್ಟ ಕೂಡ ಬಂದಿರೋದ್ರಿಂದ ಅವ್ರನ್ನ ನಾವು ಮಾತಾಡಿ ಅವ್ರು ನೋಡಿ ನಮ್ಗೆ ತುಂಬ ಸಂತೋಷ ಆಗಿದೆ. ಇವ ಹಿಂದಿ ಇವತ್ತಿನಿಂದ ಅವರ ಬಳಗದಲ್ಲಿ ನಾವು ಒಬ್ಬರು ಅಂತೇಳಿ ಅವ್ರನ್ನ ನಾವು ಕೇಳ್ಕೊತಾ ಇದ್ದೀವಿ. ನಮಸ್ಕಾರ ವೀಕ್ಷಕರೇ, ಅವ್ರಿಗೆ ಒಳ್ಳೇದಾಗಲಿ. ಅವರು ಪಾಪ ತುಂಬ ಅವರ ಇದಕ್ಕೆ ಇನ್ನೂ ಎತ್ತರವಾಗಿ ಬೆಳೆದು ಅವರು ಚೆನ್ನಾಗಿ ಜನಗಳು ನೋಡಿ ವೀಕ್ಷಣೆ ಮಾಡಿದವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ತಮ್ಮ ಎಲ್ಲರಿಗೂ ನಮ್ಮ ಕನ್ನಡದ ಜನಗಳಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ನಮಸ್ತೆ.
ಧನ್ಯವಾದಗಳಣ್ಣ, ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾವು ಗುಂಡ್ಲುಪೇಟೆಯ ನಿವಾಸಿ ಮಿಮಿಕ್ರಿ ರಾಜು ಅಂತ. ಹಾಗಾಗಿ ನಾವು ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅಂದ್ರೆ ಶಂಕರ್, ಇದು ನಮ್ಮ ಬಹಳ ಆತ್ಮೀಯರು, ಹೃದಯವಂತರು ಮತ್ತು ಯಾವುದೇ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು ಚೆಕ್ ಅಂತ ಇರ್ತಾರೆ. ಹಾಗಾಗಿ ಇವತ್ತು ನಮ್ಮ ಗುಂಡ್ಲುಪೇಟೆ ಬಂದಿದ್ದಾರೆ. ಹಾಗಾಗಿ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ನಾಳೆ ಎಲ್ಲ ನಮ್ಮ ಗುಂಡ್ಲುಪೇಟೆ ಎಲ್ಲ ಕಡೆ ಶೂಟಿಂಗ್ ಹೋಗ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಆ, ಒಳ್ಳೊಳ್ಳೆ ರೀಲ್ಸ್ ಮತ್ತು ಶಾರ್ಟ್ ಮೂವಿಗಳನ್ನ ಮಾಡೋದ್ರ ಮುಖಾಂತರವಾಗಿ ನಮ್ಮನ್ನೆಲ್ಲ ಮನರಂಜಿಸ್ಲಿ ಅಂತ ಹೇಳ್ತಾ ಆ, ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮಸ್ಕಾರ ವೀಕ್ಷಕರೇ.
ಬಂಧುಗಳೇ, ಹ್ಮ್ ಏನೋ ನಾವು ನಿಮ್ಗೆ ಈಗಾಗಲೇ ಗೊತ್ತು, ನಮ್ಮ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಒಂದಷ್ಟು ರೀಲ್ಸ್ ಗಳಲ್ಲೂ ಸಹ ಗುರುತಿಸ್ಕೊಂಡಿರ್ತೀವಿ. ಅದರಂತೆಯೇ ನಮ್ಮೆಲ್ಲ ವಿಷ್ಣು ಅಪ್ಪಾಜಿಯವರ ಅಭಿಮಾನಿಗಳು ಇವತ್ತು ನಮ್ಗೆ ಗುಂಡ್ಲುಪೇಟೆಗೆ ಆಹ್ವಾನವನ್ನ ನೀಡಿರ್ತಾರೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಸೊ ನಾಳೆಯ ಒಂದಷ್ಟು ಪ್ರವಾಸಿ ತಾಣಗಳ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.